doctor bro, ನಮಸ್ಕಾರ ದೇವ್ರೂ, ಚೀನಾದಲ್ಲೂ ಇಲ್ಲ, ಪಾಕ್ನಲ್ಲೂ ಇಲ್ಲ, ಡಾಕ್ಟರ್ ಬ್ರೋ ಮತ್ತೆ ಪ್ರತ್ಯಕ್ಷ. ಡಾಕ್ಟರ್ ಬ್ರೋ ಕಳೆದ ಹಲವು ದಿನಗಳಿಂದ ಏಕೆ ಸೈಲೆಂಟ್ ಆಗಿದ್ದಾರೆ? ಅವರ ಚಾನೆಲ್ನಲ್ಲಿ ಒಂದೇ ಒಂದು ವಿಡಿಯೋ ಕೂಡ ಅಪ್ಲೋಡ್ ಆಗುತ್ತಿಲ್ಲ. ಅವರ ಚಾನೆಲ್ನಲ್ಲಿ ಯಾಕೆ ಕಂಟೆಂಟ್ ಅಪ್ಲೋಡ್ ಆಗುತ್ತಿಲ್ಲ ಎಂದು ಜನ ಚರ್ಚಿಸುತ್ತಿದ್ದರು. ಈ ಎಲ್ಲ ಪ್ರಶ್ನೆಗಳಿಗೆ ಇದೀಗ ಡಾಕ್ಟರ್ ಬ್ರೋ ಅವರೇ ಉತ್ತರ ಕೊಟ್ಟಿದ್ದಾರೆ. ಕರ್ನಾಟಕದ ಮಂದಿ ಕೊಂಡಾಡುವ ಯೂಟ್ಯೂಬರ್ಗಳಲ್ಲಿ ಡಾಕ್ಟರ್ ಬ್ರೋ ಕೂಡ ಒಬ್ಬರು. ಡಾಕ್ಟರ್ ಬ್ರೋ ಎಂದೇ ಪರಿಚಿತರಾಗಿರುವ ಗಗನ್ ಶ್ರೀನಿವಾಸ್ ಅವರು ಕಾಣೆಯಾಗಿದ್ದಾರೆ ಎನ್ನುವ ಸುದ್ದಿ ಭಾರೀ ವೈರಲ್ ಆಗಿತ್ತು. ವಿದೇಶಗಳಿಗೆ ಹೋಗಿ ನಮ್ಮದೇ ಮನೆಯ ಮಗನಂತೆ ಅಲ್ಲಿನ ವಿಶೇಷಗಳ ಕುರಿತು ಚಂದದ ವಿವರಣೆ ಕೊಡುತ್ತಾರೆ ಈ ಡಾಕ್ಟರ್ ಬ್ರೋ. ನಮಸ್ಕಾರ ದೇವ್ರು ಎನ್ನುತ್ತಲೇ ವಿಡಿಯೋ ಸ್ಟಾರ್ಟ್ ಮಾಡುತ್ತಿದ್ದ ಗಗನ್ ಕೆಲ ದಿನಗಳಿಂದಲೇ ಸೋಷಿಯಲ್ ಮೀಡಿಯಾಗಳಲ್ಲಿ ಕಾಣುತ್ತಲೇ ಇರಲಿಲ್ಲ. ಆದರೆ ಡಾಕ್ಟರ್ ಬ್ರೋ ಕಳೆದ ಹಲವು ದಿನಗಳಿಂದ ಏಕೆ ಸೈಲೆಂಟ್ ಆಗಿದ್ದಾರೆ? ಅವರ ಚಾನೆಲ್ನಲ್ಲಿ ಒಂದೇ ಒಂದು ವಿಡಿಯೋ ಕೂಡ ಅಪ್ಲೋಡ್ ಆಗುತ್ತಿಲ್ಲ. ಅವರ ಚಾನೆಲ್ನಲ್ಲಿ ಯಾಕೆ ಕಂಟೆಂಟ್ ಅಪ್ಲೋಡ್ ಆಗುತ್ತಿಲ್ಲ ಎಂದು ಜನ ಚರ್ಚಿಸುತ್ತಿದ್ದರು. ಆದ್ರೆ ಈ ಎಲ್ಲ ಪ್ರಶ್ನೆಗಳಿಗೆ ಇದೀಗ ಡಾ ಬ್ರೋ ಅವರು ಫೋಟೋ ಅಪ್ಲೋಡ್ ಮಾಡುವ ಮೂಲಕ ಉತ್ತರ ಕೊಟ್ಟಿದ್ದಾರೆ. ಹೌದು, ಇನ್ಸ್ಟಾಗ್ರಾಂನಲ್ಲಿ ಡಾಕ್ಟರ್ ಬ್ರೋ ಅವರು ನಮಸ್ಕಾರ ದೇವ್ರು ಕಮಿಂಗ್ ಸೂನ್ ಎಂದು ಬರೆದುಕೊಂಡು ಫೋಟೋವನ್ನು ಶೇರ್ ಮಾಡಿಕೊಂಡಿದ್ದಾರೆ. ಸದ್ಯ ಈ ಫೋಟೋಗೆ ಲೊಕೇಶನ್ ಬಿಹಾರ ಎಂದು ಸಹ ಸೆಲೆಕ್ಟ್ ಮಾಡಿದ್ದಾರೆ. ಇನ್ನು ಡಾಕ್ಟರ್ ಬ್ರೋ ಅವರ ಯೂಟ್ಯೂಬ್ ವಿಡಿಯೋಗಳಿಗೆ ಸಾಕಷ್ಟು ಅಭಿಮಾನಿಗಳಿದ್ದು, ಇವರ ಮುಂದಿನ ವಿಡಿಯೋಗಾಗಿ ಜನರು ಕಾತರದಿಂದ ಕಾಯುತ್ತಿದ್ದಾರೆ. ಕೆಲವರು ಇವರ ಮುಂದಿನ ವಿಡಿಯೋ ಜನವರಿ ಒಂದು ಎರಡು ಸಾವಿರ ಇಪ್ಪತ್ನಾಲ್ಕು ರಂದು ಬರಬಹುದು ಎಂದು ಹೇಳುತ್ತಿದ್ದಾರೆ.